ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ದಲಿತರನ್ನು ಟಾರ್ಗೆಟ್ ಮಾಡೋದಕ್ಕೆ ಮನುವಾದಿಗಳು ಮೊದಲಿಂದಲೂ ಸಹ ದಲಿತರನ್ನೇ ಬಳಸ್ಕೊಳ್ತಾರೆ. ಯಾರು ತಮಗೆ ತಗ್ಗಿ ಬಗ್ಗಿ ಇರ್ತಾರೋ, ಕೆಲವು ಆಮಿಷಗಳಿಗೆ ಒಳಗಾಗಿ, ಅಧಿಕಾರನೋ ಹಣನೋ ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿ ಅವರ ಗುಲಾಮಗಿರಿಗೆ ಸಿದ್ಧವಾಗಿರ್ತಾರೋ ಅಂಥವರನ್ನು ತಮ್ಮ ಕಡೆ ಇಟ್ಕೊಂಡು ಮಿಕ್ಕ ದಲಿತರ ಮೇಲೆ ದಾಳಿ ನಡೆಸ್ತಾರೆ. ಅದನ್ನು ಮನುವಾದ ಈ ಹಿಂದಿನಿಂದಲೇ ಪಾಲಿಸ್ಕೊಂಡು ಬಂದಿದೆ. ಆ ನಂತರ ಈಗ ಅದು ರಾಜಕೀಯದಲ್ಲಿಯೂ ಸಹ ಮನುವಾದಿ ಪಕ್ಷ BJP ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಒಂದು ಜೀವಂತ ಸಾಕ್ಷಿ ಅಂದರೆ ಕರ್ನಾಟಕದಲ್ಲಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅನ್ನುವರು. ದಲಿತರನ್ನು ದ್ವೇಷಿಸುವ, ಸಂವಿಧಾನ ಬದಲಿಸ್ತೀವಿ ಅಂತ ಹೇಳಿಕೊಂಡು ಓಡಾಡುವಂತಹ ಸಂವಿಧಾನ ವಿರೋಧಿ ಮನಸ್ಥಿತಿಯ ಮನುವಾದವನ್ನು ನಿರಂತರವಾಗಿ ಬೆಂಬಲಿಸುವಂತಹ ಮತ್ತು ಜಾತಿ ವ್ಯವಸ್ಥೆಯನ್ನು ಕಾಪಾಡುವ ಜವಾಬ್ದಾರಿ ಹೊತ್ತಿರುವಂತಹ BJP ಜೊತೆಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ನಿರಂತರವಾಗಿ ಗುರುತಿಸ್ಕೊಳ್ತಿದ್ದಾರೆ. ಯಾವ ಮಟ್ಟಕ್ಕೆ ಅಂದರೆ ದಲಿತರ ವಿರುದ್ಧ ಅಥವಾ OBCಗಳ ವಿರುದ್ಧ ದಾಳಿ ಮಾಡಬೇಕು ಅಂದರೆ ನಾರಾಯಣಸ್ವಾಮಿಯನ್ನೇ ಮುಂದಕ್ಕೆ ಬಿಡ್ತಾರೆ. ಅವರು ಪಾಪ ಇನ್ನೇನೋ ದೊಡ್ಡ ಸ್ಥಾನವನ್ನು ಕೊಡಬಹುದು ಅನ್ನೋದು ಆಗ ಆಸೆಯಲ್ಲಿ ತಮ್ಮದೇ ಸಮುದಾಯದ ವ್ಯಕ್ತಿಗಳನ್ನು ದಾಳಿ ಮಾಡ್ತಿದ್ದಾರೆ. ಅದರ ಭಾಗವಾಗಿ ಕಲಬುರಗಿಯಲ್ಲಿ ನಿನ್ನೆ ಪ್ರಿಯಾಂಕ್ ಖರ್ಗೆ ಅವರನ್ನು ನಾಯಿಗೆ ಹೋಲಿಸುವಂತಹ ಮಟ್ಟಕ್ಕೆ ಛಲವಾದಿ ನಾರಾಯಣಸ್ವಾಮಿ ಹೋದರು. ಅದು ಯಾಕೆ? ಸಮುದಾಯಕ್ಕೆ ಏನೋ ದ್ರೋಹ ಮಾಡಿದ್ದಾರೆ ಅಂತಲ್ಲ, ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಲ್ಲ, ಸಮಾಜಕ್ಕೇನೋ ಕೆಟ್ಟದ್ದು ಮಾಡಿದ್ದಾರೆ ಅಂತಲ್ಲ ಪ್ರಿಯಾಂಕ್ ಖರ್ಗೆ. ಬಟ್ ಪ್ರಿಯಾಂಕ್ ಖರ್ಗೆ ಮೋದಿ ವಿರುದ್ಧ ಮಾತಾಡಿದ್ದಾರೆ. ಅದು ದೊಡ್ಡ ಅಪರಾಧವಾಗಿ ಕಾಣ್ತು ನಮ್ಮ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ. ಛಲವಾದಿ ನಾರಾಯಣಸ್ವಾಮಿ ಅವರು ಮನುವಾದಿ ಪಕ್ಷಕ್ಕೆ ಎಷ್ಟು ತಗ್ಗಿ ಬಗ್ಗಿ ಮುಳುಗೋಗಿದ್ದಾರೆ ಅಂದರೆ ಇವಾಗ ಅವರ ಅಡ್ಡ ಹೆಸರೇ ಒಂದು ರೀತಿಯಲ್ಲಿ ಚಡ್ಡಿ ನಾರಾಯಣಸ್ವಾಮಿ ಅನ್ನುವ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಯಾಕೆಂದರೆ ನಿಮಗೆ ನೆನಪಿರ್ಬೋದು, 2-3 ವರ್ಷಗಳ ಹಿಂದೆ ಕೊಳಕು ಚಡ್ಡಿಗಳನ್ನು ತಲೆ ಮೇಲಿಟ್ಟುಕೊಂಡು ಮೆರವಣಿಗೆ ಮಾಡಿದ್ರು ಛಲವಾದಿ ನಾರಾಯಣಸ್ವಾಮಿ. ಯಾರು ಕೊಟ್ಟಿದ್ದ ಚಡ್ಡಿಗಳನ್ನು? BJP ಕೊಟ್ಟಿದ್ದು, RSS ಕೊಟ್ಟಿದ್ದು. ಆ ಕೊಳಕು ಚಡ್ಡಿಗಳನ್ನು ತಲೆ ಮೇಲಿಟ್ಕೊಂಡು ಮೆರವಣಿಗೆ ಮಾಡಿದ್ರು. ಆ ಮಟ್ಟಕ್ಕೆ ಮನುವಾದಿಗಳ ಒಂದು ರೀತಿ ಸೇವೆಗೆ ಸಿದ್ಧವಾಗಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಇರಬೇಕಾದ್ರೆ ಬಳಸ್ಕೊಳ್ಳೋದು BJPಗೆ ಬಿಟ್ಟ ವಿಚಾರನೇ. ಅದು ಬಳಸ್ಕೊಳ್ತಿದೆ, ಚೆನ್ನಾಗಿ ಬಳಸ್ಕೊಳ್ತಿದೆ. ಅದರ ಭಾಗವಾಗಿಯೇ ಈ ರೀತಿಯಾಗಿ ಮಾತಾಡಿರೋದು. ಅಷ್ಟು ಮಾತ್ರ ಅಲ್ಲ, ಈ ಸರ್ಕಾರ ಬೆಂಗಳೂರಿನ ಗಾರ್ಬೇಜ್ ಇದೆಯಲ್ಲ ಆ ರೀತಿ ಅಂತ ಆದರೆ ಅವರಿಗೆ ಗೊತ್ತಿರಬೇಕಾದಂತಹ ವಿಚಾರ ಅಂದರೆ, ಎಲ್ಲೆಲ್ಲ ಕೊಳಕಾಗಿರುವವರು, ಭ್ರಷ್ಟರಾಗಿರುವವರು, ಏನೇನೋ ಆಪಾದನೆಗಳನ್ನು ಹೊತ್ತಿರೋರನ್ನ ಕರ್ಕೊಂಬಂದು ಸೇರಿಸ್ಕೊಳ್ಳೋದು BJP. ಆ ಪಕ್ಷ ಗಾರ್ಬೇಜ್ ಆಗಿರೋದು. ಆದರೆ ಅದು ಅವ್ರು ಕಾಣಲ್ಲ, ಕಂಡ್ರು ಕೂಡ ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಪಾಪ ಅವ್ರಿಗೆ ಅಧಿಕಾರ ಬೇಕು, ಏನೋ ಒಂದು ಹುದ್ದೆ ಬೇಕು, ನಾಳೆ MPನೋ MLAನೋ ಆಗೋದಕ್ಕೊಂದು ಅವಕಾಶ ಬೇಕು, ಟಿಕೆಟ್ ಬೇಕು. ಹಾಗಾಗಿ ದಲಿತರ ವಿರುದ್ಧನೇ ಮಾತಾಡ್ತಾರೆ. ಇಲ್ಲದೆ ಹೋದರೆ ಯಾರೂ ಸಹ ದಲಿತರಾಗಿದ್ದುಕೊಂಡು ದಲಿತ ಸಮುದಾಯದ ನೋವುಂಡವರು BJP ಜೊತೆ ಹೋಗೋಕೆ ಸಾಧ್ಯನೇ ಇಲ್ಲ. ಸಂವಿಧಾನ ಬದಲಾಯಿಸ್ತೀನಿ ಅನ್ನೋರು, ರಿಸರ್ವೇಷನ್ ವಿರೋಧಿಗಳು, ಜಾತಿ ವ್ಯವಸ್ಥೆಯ ಸಮರ್ಥಕರು, ಮನುವಾದದ ಸಮರ್ಥಕರು, ಎಷ್ಟೆಲ್ಲ ಇದ್ದಾವೆ BJPಯ ಗುಣಗಳು, ಅವಗುಣಗಳು, ಅಷ್ಟನ್ನು ನೋಡಿಯೂ ಅವ್ರ ಜೊತೆ ಹೋಗುವಂತಹ ಕೆಲಸವನ್ನು ಇವ್ರು ಮಾಡ್ತಾರೆ. ಹೋಗಿ ಈಗ ಮಾಡಿದ್ದಾರೆ. ಸೊ ಈಗ ಪ್ರಿಯಾಂಕ್ ಖರ್ಗೆ ಅವರನ್ನು ನಾಯಿಗೆ ಹೋಲಿಸಿದ್ರು ಅಂದರೆ ಮೋದಿಯನ್ನು ಟೀಕೆ ಮಾಡಿದ್ದಕ್ಕೆ ಆನೆ ನಡ್ಕೊಂಡು ಹೋಗ್ತಾ ಇದ್ರೆ ಮೋದಿ ಆನೆ ಅಂತೆ. ಟ್ರಂಪ್ ಒಂದು ಫೋನ್ ಕಾಲ್ಗೆ ಯುದ್ಧ ವಿರಾಮ ಘೋಷಣೆ ಮಾಡಿದಂತಹ ಮಿಸ್ಟರ್ ಮೋದಿ ಆನೆ ಇರಲಿ, ಆನೆ ನಡ್ಕೊಂಡು ಹೋಗ್ತಿದ್ರೆ ನಾಯಿಗಳು ಬೊಗಳದಂಗೆ ಪ್ರಿಯಾಂಕ್ ಖರ್ಗೆ ಟೀಕೆ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಹೇಳ್ತಾರೆ, ಪ್ರಿಯಾಂಕ್ ಖರ್ಗೆ ಟೀಕೆ ಮಾಡುವಂತಹ ಯೋಗ್ಯತೆ ಪ್ರಿಯಾಂಕ್ ಖರ್ಗೆಗೆ ಇಲ್ಲ, ಬೇಕಾದರೆ ಅವರಪ್ಪ ಮಲ್ಲಿಕಾರ್ಜುನ ಖರ್ಗೆ ಟೀಕೆ ಮಾಡಲಿ ಮೋದಿನ ಅಂತ. ಒಬ್ಬೊಬ್ಬೊಬ್ಬೊಬ್ಬ ಇವ್ರಿಗೆ ಇವರೇ ಮೋದಿಗೆ ಬಲೂನ್ನಲ್ಲಿ ಊದಿ ಗಾಳಿ ಊದಿ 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 ಇಷ್ಟು ದೊಡ್ಡದು ಮಾಡಿಟ್ಟಿರೋದು. ಈ ರೀತಿ ಬಿಲ್ಡಪ್ಗಳು ಕೊಟ್ಟೇನೆ. ಮೋದಿನ ಟೀಕೆ ಮಾಡೋ ಅರ್ಹತೆ ಪ್ರಿಯಾಂಕ್ ಖರ್ಗೆಗಿಲ್ವಂತೆ, ಅವ್ರ ಅಪ್ಪ ಬೇಕಾದರೆ ಮಾಡಬಹುದಂತೆ, ಅವ್ರ ಅಪ್ಪನ ಮೂಲಕ ಬೇಕಾದರೆ ಹೇಳಬಹುದಂತೆ. ಈ ಚಿಲ್ಟು ಪುಲ್ಟು ಯಾರ್ಯಾರೋ ಇದಾರಲ್ಲ, ಇನ್ಕ್ಲೂಡಿಂಗ್ Chalavadi Narayanaswamy, BJPಯಲ್ಲಿದ್ದರೆ ಅವರು ಚಿಲ್ಟು ಪುಲ್ಟುನೇ, ಅವ್ರು ಅದಕ್ಕಿಂತ ಜಾಸ್ತಿ ಏನಿಲ್ಲ. ಚಡ್ಡಿ ಹೊರುವಂತಹ ಕೆಲಸವನ್ನು ಕೊಡ್ತಾರೆ ನಿಮಗೆ, ಅದನ್ನು ನೀವು ತುಂಬ ಪ್ರೀತಿಯಿಂದ ತುಂಬ ಭಕ್ತಿಯಿಂದ ತಗ್ಗಿ ಬಗ್ಗಿ ಮಾಡ್ತೀರಿ ಅಂದರೆ ನೀವು ಚಿಲ್ಟು ಪುಲ್ಟು ರಾಜಕಾರಣಿನೇ. ನೀವು ಒಂದು ರಾಜ್ಯದ ಮುಖ್ಯಮಂತ್ರಿ, ಒಂದು ರಾಷ್ಟ್ರದ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು, ಮಾಜಿ ಪ್ರಧಾನಿಗಳ ಬಗ್ಗೆ ಮಾತಾಡಬಹುದಾದರೆ ಪ್ರಿಯಾಂಕ್ ಖರ್ಗೆ ಮೋದಿ ಬಗ್ಗೆ ಮಾತಾಡೋದಕ್ಕೆ 101% ಅವ್ರಿಗೆ ಅರ್ಹತೆ ಇದೆ. ಅದರ ಬಗ್ಗೆ ನೀವು ಚಿಂತೆ ಮಾಡಬೇಕಾಗೇ ಇಲ್ಲ, ಮಾಡಬೇಕಾಗೇ ಇಲ್ಲ. BJPಯವರನ್ನು ಟೀಕೆ ಮಾಡೋದಕ್ಕೆ ಈ ದೇಶದ ಆಗತಾನೆ ಹುಟ್ಟಿದ ಮಗುಗೂ ಅರ್ಹತೆ ಇದೆ. ತಿಳುವಳಿಕೆ ವಿಚಾರದಿಂದ ಹಿಡಿದು ಎಲ್ಲ ರೀತಿಯಲ್ಲೂ ಅರ್ಹತೆ ಇರುತ್ತೆ. ಅದರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಇವರು ಹೇಳ್ತಾರೆ ಇವ್ರಿಗೆ ಅರ್ಹತೆ ಇಲ್ಲ ಅಂತ. ಈ ಹೇಳಿಕೆ ಕೊಟ್ಟ ನಂತರ ಪ್ರಿಯಾಂಕ್ ಖರ್ಗೆ ಅವರನ್ನು ನಾಯಿಗೆ ಹೋಲಿಸಿದ ನಂತರ ಅವರೇ ಹೇಳ್ತಾರೆ, ಇವತ್ತು ನಾನು ಆ ಮಾತನ್ನು ವಾಪಸ್ ತಗೊಳ್ತೀನಿ. ಯಾಕೆ ವಾಪಸ್ ತಗೊಳ್ತೀನಿ ಅಂತ ಕಾರಣವನ್ನು ಅವರೇ ಹೇಳ್ತಾರೆ. ಯಾಕೆಂದರೆ yadiyurappa ಫೋನ್ ಮಾಡಿದ್ರು ನನಗೆ, ಇದು ತಪ್ಪು, ಹಾಗೆ ಮಾತಾಡಬಾರ್ದಾಗಿತ್ತು, ನೀವು ವಾಪಸ್ ತಗೊಳ್ಳಿ ಅಂತ ಹೇಳ್ತಿದ್ರೆ ತಗೊಳ್ತಾ ಇದ್ದೀನಿ. ಇವರಿಗೆ ಆತ್ಮಸಾಕ್ಷಿ ಇಲ್ಲ. yadiyurappa ಹೇಳಿದ್ರೆ ಇವರು ವಾಪಸ್ ತಗೊಳ್ತಾರೆ. yadiyurappa ಹೇಳಿಲ್ಲ, ಉಗಿದಿರ್ತಾರೆ. ಈ ಮಟ್ಟಕ್ಕೆ ಇಳಿಬೇಡ್ರಯ್ಯ ಅಂತ yadiyurappa ಈ ಮಟ್ಟಕ್ಕೆ ಇಳಿಬೇಡ್ರಯ್ಯ ಅಂತ ಉಗಿದಿರ್ತಾರೆ. yadiyurappa ಎಷ್ಟೇ BJP ಜೊತೆ ಕೋಮುವಾದಿಗಳ ಜೊತೆ ಇದ್ರೂ ಸಹ ಆ ರೈತ ಹೋರಾಟ ಅನ್ನುವಂತಹ ಕೆಲವು ಅಂಶಗಳು ತಾವು ಬೇಡ ಅಂದರೂ ಯಡಿಯೂರಪ್ಪನವರನ್ನು ಬಿಟ್ಟು ಹೋಗ್ತಾ ಇಲ್ಲ. ಹಾಗಾಗಿ ಅವರಿಗೆ ಒಂದು ಚೂರು ಇಂತಹ ವಿಚಾರಗಳಲ್ಲಿ ಜ್ಞಾನ ಇದೆ, ಎಷ್ಟು ಮಾತಾಡಬೇಕು, ಯಾವ ಮಟ್ಟಕ್ಕೆ ಟೀಕೆ ಮಾಡಬೇಕು ಅಂತ. ಒಂದೊಂದು ಸಲ ಅವರು ಕಳ್ಕೊಳ್ತಾರೆ, but most of the time sensible ಆಗಿ ಮಾತಾಡ್ತಾರೆ. ಅಂತಹ ಯಡಿಯೂರಪ್ಪನವರು ಈಗ ಛಲವಾದಿ ನಾರಾಯಣ ಸ್ವಾಮಿಗೆ ಹೇಳಿದ್ದಾರೆ ಇದು ತಪ್ಪು ಅಂತ. ಅದಕ್ಕೆ ಇವರು ಕ್ಷಮೆ ಕೇಳೋದಕ್ಕೆ ಇವ್ರಿಗಿದು ಚಡ್ಡಿ ಹೊರೋದಕ್ಕೆ ಇವರಿಗೆ ಮುಜುಗರ ಆಗಲಿಲ್ಲ. BJP RSS ಅವರು ಕೊಟ್ಟ ಚಡ್ಡಿಗಳನ್ನು ತಲೆ ಮೇಲೆ ಇಟ್ಕೊಂಡು ಹೊತ್ತು ಮೆರವಣಿಗೆ ಹೋದ್ರಲ್ಲ, ನಡ್ಕೊಂಡು ಹೋದ್ರಲ್ಲ ರೋಡಲ್ಲಿ, ಆಗ ಆಗದ ಮುಜುಗರ, ನಾಚಿಕೆ, ಅವಮಾನ ಕ್ಷಮೆ ಕೇಳಿದ್ರೆ ಆಗ್ಬಿಡುತ್ತೆ ತನ್ನದೇ ಸಮುದಾಯದ ವ್ಯಕ್ತಿಯಲ್ಲಿ ಅಂತ ಆ ಮಾತು ಹಿಂಪಡಿತೀನಿ ಅಂತ ಮಾತ್ರ ಹೇಳಿದ್ದಾರೆ ಅಷ್ಟೇ ಹೊರತು ವಿಷಾದ ಅನ್ನುವ ಪದವನ್ನು ಸಹ ಬಳಸಿಲ್ಲ. ಇದು ನಾರಾಯಣಸ್ವಾಮಿಯವರು, ಛಲವಾದಿ ನಾರಾಯಣಸ್ವಾಮಿ ಚಡ್ಡಿಗಳನ್ನು ಹೊತ್ತು ಮೆರವಣಿಗೆ ಮಾಡಿದವರು, ಕೊಳಕು ಚಡ್ಡಿಗಳನ್ನು ಹೊತ್ತು RSS ಅವರು BJP ಅವರು ಕೊಟ್ಟಿದ್ದನ್ನು ತಲೆ ಮೇಲೆ ಇಟ್ಕೊಂಡು, ಅದನ್ನು ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡಿ ಅವರಿಗೆ ನಿಷ್ಠೆಯನ್ನು ಪ್ರದರ್ಶನ ಮಾಡಿದಂತಹ ನಾರಾಯಣಸ್ವಾಮಿ ಅವರು ಮಾಡಿರುವಂತಹ ಕೆಲಸ. ಇದನ್ನು ನಾವು ಏನಂತ ಬೇಕಾದರೂ ಕರಿಬೋದು, ಬಟ್ ನಾನು ಹೇಳೋದು ದಲಿತರನ್ನೇ ಬಳಸ್ಕೊಂಡು ದಲಿತರನ್ನು ಈ ರೀತಿಯಾಗಿ ಟಾರ್ಗೆಟ್ ಮಾಡೋದು ಮನುವಾದಿಗಳ ಹಳೇ ಒಂದು ಸ್ಕೀಮ್ ಅದು. ಆ ಸ್ಕೀಮ್ನ ಭಾಗವಾಗಿ ಮಿಸ್ಟರ್ ಛಲವಾದಿ ನಾರಾಯಣಸ್ವಾಮಿ ಹೋಗ್ತಿದ್ದಾರೆ. ಹೋಗಲಿ ಹೋಗಲಿ, ಸಮುದಾಯ ಮುಖ್ಯ ಅಲ್ಲ, ಸಮುದಾಯದ ಹಿತಾಸಕ್ತಿ ಮುಖ್ಯ ಅಲ್ಲ. ನನಗೆ ಯಾವುದೋ ಒಂದು ಅಧ್ಯಕ್ಷಗಿರಿ, ಒಂದು MLAನೋ MPನೋ MLCನೋ ಅಥವಾ ರಾಜ್ಯಸಭಾ ಮೆಂಬರೋ ಅಷ್ಟು ಸಿಕ್ಕರೆ ಸಾಕು, ನನ್ನ ಸಮುದಾಯ ತುಳಿದು ನಾನೇ ಮುಂದಕ್ಕೆ ಹೋಗ್ತೀನಿ ಅಂದರೆ ಖಂಡಿತ ಹೋಗಲಿ. ಜನನೇ ಪಾಠ ಕಲಿಸ್ತಾರೆ, ಸಮಾಜ, ಜನ, ಇತಿಹಾಸ ನೆನ್ಪಿಟ್ಕೊಳ್ಳುತ್ತೆ. ಇದಿಷ್ಟು ಛಲವಾದಿ ನಾರಾಯಣಸ್ವಾಮಿ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರನ್ನು ನಾಯಿಗೆ ಹೋಲಿಸಿದ ಹಿನ್ನೆಲೆ ಮತ್ತು ಆ ಮಾತನ್ನು ವಾಪಸ್ ಪಡ್ಕೊಂಡಿದ್ದೀರಿ ಅನ್ನುವಂಥ ಘಟನೆಯ ವಿಶ್ಲೇಷಣೆ. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.